ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇದು ದಾಸ ಸಾಹಿತ್ಯ ಸುಧೆ ಸಮೂಹ. ಬೆಳಗಿನ ಬೆಡಗು ಸರಣಿ ಮಾಲಿಕೆಯಲ್ಲಿ ಶ್ರೀ ಮಹಿಪತಿರಾಯರ ಅರ್ತರಿಯದ್ಹಾಂಗೆ ಇರಬೇಕು ಎಂಬ ಕೀರ್ತನೆಯ ಅರ್ಥಾನುಸಂಧಾನದ ಪ್ರಯತ್ನ. ಈ ಕೀರ್ತನೆ ಅರ್ತರಿಯದ್ಹಾಂಗೆ ಇರಬೇಕು ಮರ್ತ್ಯದೊಳಗೆ, ಬಲ್ಲೆನೆಂಬ ಬಡಿವಾರ ಸಲ್ಲದು ತ ಅಹಂಕಾರ, ಬಲು ಸೂಕ್ಷ್ಮ ಗುರು ಪಾರಾವಾರ ತಿಳಿಯಲು ವಿಚಾರ, ತರ್ಕಕ್ಕೆ ದೋರಲು ಖೂನ ಅರ್ತ್ಯುಳ್ಳವರ ನಿಧಾನ, ಸರ್ಕನೆ ತಿಳಿವದು ಖೂನ ತಾರ್ಕಣ್ಯದ ಧನ, ಹಲವು ಮಾತಾಡಿದಂತೆ ಬಳಲುವ ಭಾವದೋರಿತು, ನೆಲೆಯುಗೊಳಬೇಕು ತಿಳುವಂತೆ ಎಲಿಮರಿ ಕಾಯಂತೆ, ಬಲ್ಲತನಕ್ಕೆ ದೂರ ಸುಲಭ ಸುಜ್ಞಾನ ಸಾರ, ಅಲ್ಲಹುದೇನು ತಾ ವಿಚಾರ ಬಲು ತುಂಬ್ಯಾದ ಸ್ಥಿರ, ಅರ್ತು ಅರಿಯಧಾಂಗಿದ್ದು ಗುರ್ತು ಹೇಳದೆ ನೀ ಸದ್ದು, ಬೆರ್ತು ಮಹಿಪತಿ ನಿಜ ಹೊಂದು ಅರ್ಥಿ ನಿನಗೊಂದು. ಇಡೀ ಒಂದು ಕೀರ್ತನೆ ಒಳಗೆ ಭಾಳಷ್ಟು ಅರ್ಕಾವಳಿಗಳಿದ್ದದನ್ನು ನೀವು ಗಮನಿಸ್ಬೋದು. ಅರ್ಥರಿಯಧಾಂಗೆ, ಮರ್ತ್ಯ, ತರ್ಕ, ಅರ್ಥುಳ್ಳವರ, ಸರ್ಕನೆ, ತಾರ್ಕಣ್ಯ, ಗುರ್ತು, ಬೆರ್ತು, ಅರ್ಥಿ, ಹೀಗೆ ಅನೇಕ ಕಡೆ ಇಂಥ ಪದಗಳು ಬಂದು ಇಡೀ ಕೀರ್ತನೆಗೆ ಒಂದು ಬೇರೆ ರೀತಿಯ ಸೊಬಗನ್ನು ಉಂಟು ಮಾಡ್ಯದ. ಈ ಕೀರ್ತನೆ ಓದಿದಾಗ ಏನಿವು ಪದಗಳು ಅನ್ನೋ ಒಂದು ಪ್ರಶ್ನೆ ಮೂಡ್ತದ. ಇನ್ನೊಂದು, ಇದು ಉತ್ತರ ಕರ್ನಾಟಕ ಭಾಷೆಯೊಳಗೆ ಅದನ್ನು ಬರೆಯಲಾಗಿದೆ. ಅದನ್ನು ಸ್ವಲ್ಪ ನಾವು ಬಿಡಿಸಿ ನೋಡಬೇಕು. ನಾನು ಈ ಸರ್ತಿ ಇನ್ನೊಂದು ಸರ್ತಿ ಓದ್ತೀನಿ ನೋಡ್ರಿ. ಅರ್ಥರಿಯಧಾಂಗೆ ಅಂದ್ರೆ ಅರಿತು ಅರಿಯದ ಹಾಗೆ ಇರಬೇಕು ಮರ್ತ್ಯದೊಳಗೆ, ಬಲ್ಲೆನೆಂಬ ಬಡಿವಾರ ಸಲ್ಲದು ತಾ ಅಹಂಕಾರ, ಬಲು ಸೂಕ್ಷ್ಮ ಗುರು ಪಾರಾವಾರ ತಿಳಿಯಲು ವಿಚಾರ.
ಅರ್ಥ ಅರಿತು ಅರಿಯದಾಂಗೆ, ಅರಿತು ಅರಿಯದ ಹಾಗೆ ಇರಬೇಕು ಮರ್ತ್ಯದೊಳಗೆ. ಮರ್ತ್ಯ ಅಂದ್ರೆ ಜೀವ, ಹುಟ್ಟಿದ, ಸಾವುಳ್ಳ, ನಾಶವುಳ್ಳ, ಈ ರೀತಿ ಬೇರೆ ಬೇರೆ ಒಂದು ಅರ್ಥವನ್ನು ಕೊಡ್ತಾವ. ಭೂಲೋಕ ಅಂತಲೂ ಒಂದು ಅರ್ಥ ತಗೋಬೇಕು. ಅರಿತು ಅರಿಯದ ಹಾಗೆ ಇರಬೇಕು. ನಾವು ಈ ಜೀವಕ್ಕೆ ಬಂದ ಮೇಲೆ ಹಂಗಿರಬೇಕು. ಬಲ್ಲೆನೆಂಬ ಬಡಿವಾರ ಸಲ್ಲದು. ಬಡಿವಾರ ಅಂದ್ರೆ ಒಣ ಬೆಡಗು, ಹೆಮ್ಮೆ, ಜಂಭ, ಸೋಗಲಾಡಿತನ, ಅಟ್ಟಹಾಸ ಇಂಥದ್ದು ಸಲ್ಲದು. ಬಲ್ಲೆನೆಂಬ ಬಡಿವಾರ ಸಲ್ಲದು. ತ ಅಹಂಕಾರ, ಬಡಿವಾರನೂ ಸಲ್ಲದು, ಅಹಂಕಾರನೂ ಸಲ್ಲದು. ಬಲು ಸೂಕ್ಷ್ಮ ಗುರು ಪಾರಾವಾರ. ಗುರು ಪಾರಾವಾರ, ಪಾರಾವಾರ ಅಂದ್ರೆ ಸಮುದ್ರ, ಕಡಲು ಅಂತ ಅರ್ಥ. ತರ್ಕಕ್ಕೆ ದೋರಲು ಖೂನ ಅರ್ಥುಳ್ಳವರ ನಿಧಾನ. ಅರ್ಥುಳ್ಳವರ, ಅರಿತು ಉಳ್ಳವರ, ನಿಧಾನ ಅಂದ್ರೆ ಆಶ್ರಯ. ಸರ್ಕನೆ ತಿಳಿಯುವುದು, ಸರ್ಕನೆ ಅಂದ್ರೆ ಬೇಗನೆ ಅಂತ. ಸರ್ಕನೆ ತಿಳಿಯುವುದು ಖೂನ. ತಾರ್ಕಣ್ಯದ ಧನ. ತಾರ್ಕಣ್ಯ ಅಂದ್ರೆ ಒಂದು ಪ್ರತ್ಯಕ್ಷ ಪ್ರಮಾಣ ಅಂತ. ಆ ತಾರ್ಕಣ್ಯದ ಸಂಪತ್ತು ಬೇಗನೆ ತಿಳಿಯುವುದು ಖೂನ, ತಾರ್ಕಣ್ಯದ ಧನ. ಹಲವು ಮಾತಾಡಿದಂತೆ ಬಳಲುವ ಭಾವ ದೋರಿತು. ಇಲ್ಲೊಂದು ಸ್ವಲ್ಪ ಪಾಠಾಂತರದ, ಕೆಲವೊಂದು ಕಡೆ ಒಲುವ ಭಾವ ದೋರಿತು ಅಂತ ಅದ, ಆದರೆ ಅದನ್ನು ಬಳಲುವ ಭಾವ ದೋರಿತು ಅಂತ ತಗೋಬೇಕು. ನೆಲೆಯುಗೊಳಬೇಕು ತಿಳುವಂತೆ ಎಲಿ ಮರಿ ಕಾಯಂತೆ. ಬಲ್ಲತನಕ್ಕೆ ದೂರ ಸುಲಭ ಸುಜ್ಞಾನ ಸಾರ. ಸಾರ ಅಂದ್ರೆ ಶ್ರೇಷ್ಠವಾದಂಥದ್ದು, ಅತ್ಯುತ್ತಮವಾದಂಥದ್ದು, ಒಳಿತಾದ, ತಿರುಳು, ತಾತ್ಪರ್ಯ ಅನ್ನೋ ಅರ್ಥಗಳು ಈ ಸುಜ್ಞಾನ ಸಾರ ಅನ್ನೋದಕ್ಕದ. ಅಲ್ಲಹುದೇನು ತ ವಿಚಾರ ಬಲು ತುಂಬ್ಯಾದ ಸ್ಥಿರ. ತುಂಬ್ಯಾದಂದ್ರೆ ತುಂಬಿದೆ, ಸ್ಥಿರವಾಗಿ ತುಂಬಿದೆ.
ಅರ್ತು ಅರಿಯದಾಂಗಿದ್ದು, ಅರಿತು ಅರಿಯದೆ ಹಾಗಿದ್ದು. ಗುರ್ತು ಹೇಳದೆ, ಗುರುತು ಹೇಳದೆ ನೀ ಸದ್ದು. ಬೆರ್ತು ಮಹಿಪತಿ, ಬೆರ್ತು ಬೆರೆತು, ಮಹಿಪತಿ ನಿಜ ಹೊಂದು, ನಿಜ ಹೊಂದು. ನಿಜ ಅನ್ನೋ ಶಬ್ದಕ್ಕೆ ಮೋಕ್ಷ ಅಂತನೂ ಅರ್ಥದ. ನಿಜ ಹೊಂದು ಅರ್ಥಿ ನಿನಗೊಂದು. ಅರ್ಥಿ ಅನ್ಲಿಕ್ಕೆ ಅನೇಕ ಪದಗಳವ, ಬೇಡುವವ, ಸೇವಕ ಅಂತಲೂ ಅರ್ಥದ. ಇವು ಈ ಶಬ್ದದ ಒಂದಿಷ್ಟು ಅರ್ಥಗಳು. ಇಡೀ ಕೀರ್ತನೆಯ ಭಾವವನ್ನು ನಾನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳುವ ಪ್ರಯತ್ನ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.